ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮ್ಮ ಎಲ್ಲರಿಗೂ ಹಾರ್ದಿಕ ಸ್ವಾಗತ.
ಅಶೋಕ ಬೌದ್ಧನಾಗಿರಲಿಲ್ಲ ಅಂದ್ರೆ ಭಾರತದ ಇತಿಹಾಸ ಮಾತ್ರವಲ್ಲದೆ ಇಡೀ ಏಷ್ಯಾದ ಭವಿಷ್ಯವೇ ಬೇರೆಯಾಗುತ್ತಿತ್ತು. ಕಲಿಂಗ ಯುದ್ಧದ ಭೀಕರ ವಿನಾಶವನ್ನು ನೋಡಿ ಅವನು ಅಹಿಂಸೆಯ ದಾರಿಯನ್ನು ಆಯ್ಕೆ ಮಾಡದೇ ಇದ್ದಿದ್ದರೆ, ಮೌರ್ಯ ಸಾಮ್ರಾಜ್ಯ ಇನ್ನೂ ಹೆಚ್ಚಿನ ಯುದ್ಧಗಳು, ಆಕ್ರಮಣಗಳು ಮತ್ತು ರಕ್ತಪಾತದ ಮೂಲಕ ವಿಸ್ತಾರವಾಗುತ್ತಿತ್ತು. ಶಾಂತಿ ಮತ್ತು ಕರುಣೆ ರಾಜಕೀಯ ಮೌಲ್ಯಗಳಾಗಿ ಬೆಳೆಯುವುದಕ್ಕೆ ಅವಕಾಶ ಸಿಗದೆ, ಶಕ್ತಿ, ಭಯ ಮತ್ತು ವಿಜಯಗಳೇ ಆಡಳಿತದ ಮುಖ್ಯ ಸಾಧನಗಳಾಗುತ್ತಿದ್ದವು. ಅಶೋಕನ ಧರ್ಮಬೋಧನೆಗಳ ಬದಲಾಗಿ ಅವನ ಶಿಲಾಶಾಸನಗಳು ತನ್ನ ಜಯಗಳ ಮತ್ತು ಶಕ್ತಿಯ ಘೋಷಣೆಯಾಗಿ ಉಳಿಯುತ್ತಿದ್ದವು. ಬೌದ್ಧ ಧರ್ಮ ಭಾರತದಲ್ಲೇ ಸೀಮಿತವಾಗಿ ಉಳಿದು ಶ್ರೀಲಂಕಾ, ಚೀನಾ, ಜಪಾನ್ ಮುಂತಾದ ದೇಶಗಳಿಗೆ ಹರಡುವ ಅವಕಾಶ ಸಿಗುತ್ತಿರಲಿಲ್ಲ. ಇವತ್ತು ಜಗತ್ತು ಅಶೋಕನನ್ನು ಧರ್ಮಾಶೋಕ ಎಂದು ನೆನಪಿಸಿಕೊಳ್ಳುವ ಬದಲು ಕಠಿಣ ಮತ್ತು ಭಯಾನಕ ಚಕ್ರವರ್ತಿಯಾಗಿ ಮಾತ್ರ ಗುರುತಿಸುತ್ತಿತ್ತು. ಒಂದು ರಾಜನ ಒಂದು ನಿರ್ಧಾರ ಇತಿಹಾಸದ ದಿಕ್ಕನ್ನು ಶಾಶ್ವತವಾಗಿ ಬದಲಿಸಬಹುದು ಎಂಬುದಕ್ಕೆ ಅಶೋಕನ ಜೀವನವೇ ಜೀವಂತ ಸಾಕ್ಷಿ. ಇತಿಹಾಸವನ್ನು ಬದಲಿಸುವುದು ಯುದ್ಧವಲ್ಲ, ಯುದ್ಧದ ನಂತರ ತೆಗೆದುಕೊಳ್ಳುವ ನಿರ್ಧಾರ.
ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಆಸಕ್ತಿಕರ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.